Audio Jungle. Audio Jungle.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು TV ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಒಂದು ಸ್ವಾಮಿ. ಈ ಒಂದು ತರಬೇತಿ ಕೇಂದ್ರ ಬಹುಶಃ ಬಡವರಿಗೂ ಒಂದು ಮಕ್ಕಳು ಏನು ಎಜುಕೇಷನ್ ಮಾಡಬೇಕು, ಮುಂದೆ ಟೀಚರ್ ಆಗಬೇಕು, ಯಾವುದೋ ಒಂದು ಉದ್ಯೋಗ ನಮಗೆ ಸಿಗಬೇಕು ಅನ್ನೋ ದೃಷ್ಟಿಯಿಂದ ಯೋಚನೆ ಮಾಡ್ತಿರ್ತಾರೆ. ಅಂಥವರಿಗೆ ಅನುಕೂಲ ಆಗಲಿ ಅಂತಕ್ಕಂಥ ದೃಷ್ಟಿಯಿಂದ ಸುಮಾರು 3 ಕೇಂದ್ರಗಳನ್ನು, ತರಬೇತಿ ಕೇಂದ್ರಗಳನ್ನು ಪ್ರಾರಂಭ ಮಾಡಿ ನನಗೆ ಆಶ್ಚರ್ಯ ಆಗಿತ್ತಂದರೆ, ಇಷ್ಟೆಲ್ಲ ಬಡ ಕುಟುಂಬಕ್ಕೆ, ಬಡ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಿರ್ತಕ್ಕಂಥ ಒಂದು ಸಂಸ್ಥೆ ಕಟ್ಟಿರೋದು ಕೂಡ ಒಬ್ಬ ಮಹಿಳೆ. ಅಭಿ, ಅಭಯ, ಕ್ಷೇಮ 3 ತರಬೇತಿ ಸಂಸ್ಥೆಗಳು ಸ್ನೇಹಿತರೆ. ಬಹುಶಃ ಈ ಒಂದು ಹೊಸಪೇಟೆ ಭಾಗದಲ್ಲಿ ಸುತ್ತಮುತ್ತ ಪ್ರತಿಯೊಬ್ಬರು, ಅದರಲ್ಲಿ ಕೂಡ ಗ್ರಾಮೀಣ ಭಾಗದ ಬಡ ಕುಟುಂಬದ ವಿದ್ಯಾರ್ಥಿಗಳಿಗೆ ಈ ಹೆಸರು ತಟ್ಟನೆ ನೆನಪಾಗುತ್ತೆ. ಯಾಕೆಂದರೆ ಇವತ್ತು ಈ ಒಂದು ಸಂಸ್ಥೆಗಳಲ್ಲಿ ಏನು ತರಬೇತಿ ಪಡೆದಿರ್ತಾರೆ, ತರಬೇತಿ ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳು ನಮ್ಮ ಜೊತೆ ಇದ್ದಾರೆ. ಅವರಲ್ಲಿ ಸುಮ್ಮನೆ ನನಗೆ ಜಸ್ಟ್ ಕೇಳಿದೆ, ಬಹುಶಃ ಇಲ್ಲಿ ಇಷ್ಟೆಲ್ಲ ಕಷ್ಟ ಇಟ್ಕೊಂಡು ಇಲ್ಲಿ ಹೇಗೆ ನೀವು ಸೇರಿದ್ರಿ, ಯಾವ ಥರ ನಿಮಗೆ ತರಬೇತಿ ಕೊಡ್ತಾರೆ ಅಂದರೆ, 100ಗೆ 100 ಇಲ್ಲಿ ತರಬೇತಿ ಪಡೆದವರು ಉದ್ಯೋಗ ಪಡಿತಾರೆ ಸರ್, ಅದಕ್ಕೆ ನಾವೇ ಉದಾಹರಣೆ ಅಂತ ಚಾಲೆಂಜ್ ಮಾಡಿ ಹೇಳ್ತಾ ಇದ್ದಾರೆ.
NTTC ಇವ್ರು ಮಾಡಿದ್ದು 100% ಇದೆ ಸರ್, 100% ಇದೆ ಸರ್, 100% ಇದೆ ಸರ್.
ಚಾಲೆಂಜ್ ಮಾಡಿ ಹೇಳ್ತಾ ಇದ್ದಾರೆ. ಅದರಲ್ಲಿ ಕೂಡ ಮಹಿಳೆಯರು ಇವತ್ತು ವಿಶೇಷವಾಗಿ ಒಬ್ಬ ಗೃಹಿಣಿ ವಿವಾಹಿತ ಮಹಿಳೆ ಕೂಡ ಇಲ್ಲಿ ಟ್ರೈನಿಂಗ್ ತಗೊಳ್ತಾ ಇರೋದು, ತರಬೇತಿ ಪಡೆರ್ತಕ್ಕಂಥದ್ದು. ಏನು ಓದಿರ ಮೇಡಮ್ ನೀವು?
Second PUC sir.
Second PUC. Okay. ಮದುವೆಗೆ ಎಷ್ಟು ವರ್ಷ ಆಯ್ತು?
ಮದುವೆಯಾಗಿ 10 ಇಯರ್ಸ್ ಕಂಪ್ಲೀಟ್ ಆಯ್ತು ಸರ್, 11 ಇಯರ್ಸ್.
ಹಾಂ
ಟೀಚಿಂಗ್ ಭಾಳ ಚೆನ್ನಾಗಿ ಮಾಡ್ತಾರೆ ಸರ್. ಫ್ರೆಂಡ್ಲಿಯಾಗಿ ಮೂವ್ ಮಾಡ್ತಾರೆ ಮೇಡಮು.
ಹಾಂ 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 ಚೆನ್ನಾಗಿ ಮಾತಾಡ್ತಾರೆ.
ಎಲ್ಲ ಚೆನ್ನಾಗಿ ಮಾತಾಡ್ತಾರೆ. ಚೆನ್ನಾಗಿ ಟ್ಯೂಷನ್ ತೊಗೊಂಡ್ರು ಕ್ಲಾಸ್.
ಹಾಂ ಹಾಂ
ಮದುವೆ ಆಯಿತು ಸರ್. ಮದುವೆ ಆದಮೇಲೆ ಅಲ್ಲೇ ಸ್ಕೂಲು, ಗೌರ್ಮೆಂಟ್ ಸ್ಕೂಲಲ್ಲಿ ಆಯಾ ಕೆಲ್ಸಕ್ಕೆ ಹೋಗ್ತಿದ್ದೀನಿ ಸರ್.
ಹಾಂ
ಅಲ್ಲಿ ಸ್ಕೂಲಲ್ಲಿ ಹೋದೆ. ಅಲ್ಲಿ ಇದು NTTC ಮಾಡ್ಕೊಂಬ, ನಿನಗೆ ಆಪರ್ಚುನಿಟಿ ಕೊಡ್ತೀನಿ ಅಂದರು ಸರ್.
ಹ್ಞೂ
ಅದಕ್ಕೆ ಮೇಡಮ್ಮವರು ಅಲ್ಲಿ ಸ್ಕೂಲಲ್ಲಿದ್ದರು ಸರ್, ಟೀಚರ್ಸು. ಅವ್ರು ಹೇಳಿದರು, ಅಲ್ಲಿ ಬಂದು ಇಲ್ಲಿ ಜಾಯ್ನ್ ಆದೆ ಸರ್.
ಹ್ಞೂ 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 ಹೆಂಗಮ್ಮ ಇಲ್ಲಿ ಸ್ವಲ್ಪ ಏನಾದರೂ ಲೈಫ್ ಸಿಗತ್ತಾ ನಮಗೇನಾದರೂ?
ಸಿಗುತ್ತೆ ಸರ್, 100% ನಾನೇ ಸರ್ ಅದಕ್ಕೆ ಗ್ಯಾರಂಟಿ.
ಹಾಂ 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 ಹಾಂ
ಎಲ್ಲರೂ ಮಾಡ್ಬೋದು ಸರ್. SLC ಓದಿದರು, ಫಸ್ಟ್ PUC ಮಾಡಿದರು, ಮನೇಲಿ ಗೃಹಿಣಿಯರು ನಮ್ಮ ಕೈಲಿ ಏನೂ ಆಗೋಲ್ಲ ಅಂತ ಅಂದೋರು ಕೂಡ ಇಲ್ಲಿ ನಮ್ಮ ಕೈಲಿ ಆಗೋಲ್ಲ, ನಮ್ಮ ಮದುವೆ ಆಯಿತು, ನಾವು ಮನೇಲೇ ಇದ್ದೀವಿ, ನಮ್ಮ ಕೈಲಿ ಇನ್ನೂ ಏನೂ ಸಾಧ್ಸೋಕ್ಕಾಗಲ್ಲ ಅಂತ ಅನ್ನೋರು ಕೂಡ ಇಲ್ಲಿ ಚೆನ್ನಾಗಿದೆ ಸರ್.
ಹ್ಞೂ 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 ಹ್ಞೂ
ಹಂಗಾಗಿ ನಾವು ಮಾಡಿದ್ವಿ ಸರ್. ನಮ್ಗೆ ಒಬ್ಬರು ಮೇಡಮ್ ಹೇಳಿದರು. ನಾವು ಏನು ಮಾಡ್ತಿದ್ದಿಲ್ಲ ಸರ್. ಒಂದು ಸಣ್ಣ ನರ್ಸರಿ ಸ್ಕೂಲಿಗೆ ಹೋಗ್ತಿದ್ದೆ.
ಹ್ಞೂ
ಹಂಗಾಗಿ ಈ ಥರನೂ ಇದೆ, ಚೆನ್ನಾಗಿ ಮಾಡು ನೀನು, ಮುಂದೆ ಕೂಡ ನಿನಗೆ ಮುಂದೆ ಇದಾಗುತ್ತೆ. ನಾನು ನೆಕ್ಸ್ಟ್ ಇನ್ನೂ ಕಟ್ಕೊಂಡು ಬರಿಬೇಕಂತ ಅಂದ್ಕೊಂಡೀನಿ ಸರ್.
ಹ್ಞೂ ಹ್ಞೂ
ಅದನ್ನೆಲ್ಲ ಮಾಡಿ ಇದನ್ನು ಕೂಡ ಮಾಡಿದರೆ ಚೆನ್ನಾಗಿರುತ್ತೆ, ನನಗೆ ಸರ್ಟಿಫಿಕೇಟ್ ಬಂದರೆ ಮುಂದೆ ನೆಕ್ಸ್ಟ್ ಯಾವುದಾದ್ರು ಹೋದ್ರೆ ಧೈರ್ಯ ಬರುತ್ತೆ ಅಂತ ನಾನು ಈ ಥರ ಮಾಡಿದೆ ಸರ್.
ಹ್ಞೂ ಹ್ಞೂ ಹ್ಞೂ
ಇದನ್ನು ಕಟ್ಕೊಂಡು.
ಎಷ್ಟು ಜನ ಈಗ ನಿಮ್ಮ ಬ್ಯಾಚಲ್ಲಿ ಮಹಿಳೆಯರಿದ್ದರು?
30 ಮೆಂಬರ್ಸ್ ಇದ್ದಾರೆ ಸರ್.
30. ಭಾಳಷ್ಟು ಹಳ್ಳಿ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಏನು SSLC pass ಆಗಿರ್ಬೋದು, PUC pass ಆಗಿರ್ತಕ್ಕಂಥ ಮಹಿಳೆಯರಿಗೆ ಒಳ್ಳೆಯ ಅವಕಾಶ ಇರ್ತಕ್ಕಂಥದ್ದು ಇದು.
Sir.
ದಿವ್ಯ ಅಂತ. ಏನು ಓದಿದ್ರಪ್ಪ?
Second PUC ಆದಮೇಲೆ BA
ಹಾಂ, ಈಗೇನು ಮಾಡ್ತಾಯಿದ್ರಿ ಅಲ್ಲಿ?
ಈಗ ಸ್ಕೂಲಲ್ಲಿ ಜಾಬ್ ಮಾಡ್ತಿದ್ದೀನಿ ಸರ್. NTTC ಮುಗೀತು ಸರ್ ನಂದು.
ಹ್ಞೂ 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 ಹ್ಞೂ
1 year course sir NTTC. ಅದನ್ನು ಮುಗಿಸ್ಕೊಂಡೆ ಸ್ಕೂಲಲ್ಲಿ ವರ್ಕ್ ಮಾಡ್ತೀನಿ sir.
ಎಲ್ಲಿ ಮಾಡಿದ್ರಿ NTTC?
NTTC Abhaya NTTC ಕೋರ್ಸಲ್ಲಿ ಮಾಡಿದೆ ಸರ್.
ಹಾಂ ಹಾಂ ಹೆಂಗೆ ಗೊತ್ತಾಯ್ತು ಅಭಯ ನೀವು ಮಾಡ್ಬೇಕಂತಕ್ಕಂಥದ್ದು?
ಸರ್, ನಾನು BA ಮಾಡುವಾಗ ಮಂಜುನಾಥ್ ಸರ್ ಅಂತ ನನಗೆ ಕ್ಲೋಸ್ ಸರ್, ಸರ್ ಶಿಕ್ಷಕರ, ಅವರಿಂದ ನನಗೆ ಇದು ಸಿಕ್ತು ಸರ್.
ಹ್ಞೂ ಹ್ಞೂ ಹ್ಞೂ
ಅವ್ರು ಮಾಡಿರಿ ಮೇಡಮ್, ಚೆನ್ನಾಗಿದೆ, ಮಾಡಿರಿ, ಚೆನ್ನಾಗಿದೆ, ಮುಂದೆ ನಿಮಗೆ ಲೈಫ್ ಇದೆ, NTTC ಮುಗಿದ ಮೇಲೆ ನೀವು ಜಾಬ್ ಮಾಡ್ಕೊಂತನೇ ಮುಂದೆ BA ಮಾಡ್ಬೋದು ಅಂತ ಹೇಳಿದರು ಸರ್ ಅವರು.
ಹ್ಞೂ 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 ಹ್ಞೂ
ಹಾಗಾಗಿ ನಾನು ಸಾಧ್ಯದಷ್ಟು ಎಲ್ಲ ಕಡೆ ಅಮೌಂಟು ಫಸ್ಟು ಕಟ್ಸ್ಕೊಂಬಿಡ್ತಾರೆ ಸರ್.
ಹ್ಞೂ
ಆದರೆ ಮೇಡಮ್ ನನಗೆ ಅಮೌಂಟ್ ಕಟ್ಟೋಕ್ಕಾಗಲ್ಲ, ಸ್ಟಾರ್ಟಿಂಗ್ ಒಂದು ಎಷ್ಟಾದರೂ 1000 2000 ಕೊಟ್ಟು ಅಡ್ಮಿಷನ್ ಮಾಡಿಸ್ತೀನಿ. ಆಯ್ತಮ್ಮ, ಅಷ್ಟೇ ಕೊಟ್ಟು ಅಡ್ಮಿಷನ್ ಮಾಡಿಸು ಅಂತ ಸರ್ನು ಹೇಳಿದರು. ಮತ್ತು ಮೇಡಮ್ನು ಅದಕ್ಕೆ ಸಹಯೋಗ ಕೊಟ್ಟು ಲಾಸ್ಟಿಗೆ ಕೊಟ್ಟೆ ಸರ್ ನಾನು ಅಮೌಂಟು.
ಹ್ಞೂ ಹ್ಞೂ
ಅಂದ್ರೂ ಮೇಡಮ್ ಇಸ್ಕೊಂಡ್ರು ಸರ್. ಅದೇನೋ ಒಂದು ಮಾತೂ ಅನ್ನಲಿಲ್ಲಪ್ಪ. ಬೇರೆ ಬೇರೆ ಕಾಲೇಜಿಗೆ ಹೋದರೆ ಅಷ್ಟು ಅಮೌಂಟ್ ಕಟ್ಬೇಕು ಸರ್ ಕಂಪಲ್ಸರಿ.
ಹ್ಞೂ ಹ್ಞೂ ಹ್ಞೂ
ಕಟ್ಸ್ಕೊಂಡ್ರೆ ಮಾತ್ರ ಅವರು ಜಾಯಿನ್ ಮಾಡ್ಸ್ಕೊಳಕ್ಕೆ ಇದು ಮಾಡ್ತಾರೆ. ಬಟ್ ಈ ಮೇಡಮ್ ಸ್ಟಾರ್ಟಿಂಗ್ ಒಂದು ಎಷ್ಟಾದರೂ ಕೊಡ್ತೀನಿ ಮೇಡಮ್, ಎಷ್ಟಿದೆ ಅಷ್ಟು, ಆಮೇಲೆ ಮುಂದೆ ಕಂತಲ್ಲಿ ನಾನು ಕ್ಲೋಸ್ ಮಾಡ್ತೀನಿ.
ಹ್ಞೂ
ಆಯ್ತಮ್ಮ, ನನಗೆ ಮೇಡಮ್.
ಏನು ಅವ್ರ ಹೆಸರು?
ಸಂಧ್ಯಾ ಮೇಡಮ್ ಅಂತ.
ಇದು ಇವಾಗ ಡಿಗ್ರಿ ಮುಗೀತು ಸರ್, ಫೈನಲ್ ಇಯರು ಮುಗಿದಾದ್ಮೇಲೆ ಮನೇಲಿ ಇರ್ಬೇಕು ಸರ್. ಇದು NTTCಗೆ ಬಂದರೆ ಇನ್ನು ಒಂದು ವರ್ಷದಲ್ಲೇ ನಮ್ಮ ಸರ್ಟಿಫಿಕೇಟ್ ಬರುತ್ತೆ ಸರ್. ನಾವು ಮುಂದೆ ಎಜುಕೇಷನ್ ಮಾಡ್ಕೊತಾನೆ ಫ್ಯೂಚರ್ಗೆ ಹೆಲ್ಪ್ ಆಗುತ್ತೆ ಸರ್
ಫ್ಯೂಚರ್ಗೆ ಹೆಲ್ಪ್ ಆಗುತ್ತೆ.
ಹ್ಞೂ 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 ನೀವು ಫ್ಯೂಚರ್ಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಿದ್ರೆ ಹೆಂಗೆ?
NTTC.
ಇಲ್ಲಿ ಗುರ್ತೇನಿದೆ? ಫ್ಯೂಚರ್ಗೆ ಹೆಲ್ಪ್ ಆಗಿದೆ ಅಂತಕ್ಕಂಥ ಉದಾಹರಣೆ ಬೇಕಲ್ಲ, ಏನು ಗುರ್ತು, ಗ್ಯಾರಂಟಿ ಏನಿದೆ?
ಗ್ಯಾರಂಟಿ ಇದೆ ಸರ್, ನನಗೆ ಗ್ಯಾರಂಟಿ ಇರೋದಕ್ಕೋಸ್ಕರ ಬಂದಿದ್ದಾರೆ. ಫ್ರೆಂಡ್ಸ್ ಎಲ್ಲ ಇದ್ದಾರಲ್ಲ ಇವಾಗ. ಇವಾಗ ಅವಳು degree second sem sir.
ಹಾಂ, ಅವರೆಲ್ಲ ಏನು ಮಾಡ್ತಾರೆ? ಹ್ಞೂ
Teacher ಮತ್ತೆ ವರ್ಕ್ ಮಾಡ್ಕೊತಾನೆ ಓದ್ತಾ ಇದ್ದಾಳೆ.
ಹ್ಞೂ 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 ಹ್ಞೂ
ಇವಾಗ ನಂದು ಡಿಗ್ರಿ ಫೈನಲ್ ಇಯರ್ ಮುಗಿಯೋಕ್ಕೆ ಬಂದಿದೆ ಸರ್.
ಹ್ಞೂ ಹ್ಞೂ
ಸೊ ಇದು ಮುಗಿದಾದಿಂದೆ ನಾನು ಇದು NTTC ಓದ್ಕೊತಾನೆ ಇದು ಮುಂದೆ ಓದ್ಕೊಳ್ಳೋಣ ಅಂತ ಸರ್. ನನ್ನ ಹತ್ರ ಅಷ್ಟು ಮೇಡಮ್ ದುಡ್ಡಿಲ್ಲ ಅಂತ, ನಿನ್ನ ಹತ್ರ ಎಷ್ಟಿದೆ ಅಷ್ಟು ಕಟ್ಟಮ್ಮ ಅಂತ ಹೇಳಿದ್ರು. ಇವಾಗ 500 ಇದೆ ಮೇಡಮ್ ಅಂತ ಹೇಳಿದ್ರು. ಅಷ್ಟೇ ಕಟ್ಟ ಅಂತ ಹೇಳಿದ್ರು ಮೇಡಮ್ ಸರ್ ಅವರು.
500, ಬರೀ 500 ಕಟ್ಸ್ಕೊಂಡಿದ್ದಾರೆ.
ಫಸ್ಟ್ 500 ಸರ್.
ಅದಕ್ಕೆ ನಾನು ಕಟ್ಟಕ್ಕಂತ ಬಂದರೆ ರಾಮಲ್ಲಿ ಸರ್ ಸಿಕ್ಕಿದ್ರು ಸರ್.
ಹ್ಞೂ
ಇದನ್ನು ಇದು ಮಾಡಿಕೊಂಡು NTTCನೂ ಸೇರಮ್ಮ, ನಿನಗೆ ಮುಂದೆ ಅನುಕೂಲ ಆಗುತ್ತಾ ಅಂತಂದರು.
ಹ್ಞೂ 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 ಏನು ಅಪ್ಪ ಅಮ್ಮ ಏನು ಮಾಡ್ತಾರೆ ಕೆಲಸ?
ಅಪ್ಪ ಸೂಪ್ರೈಸರ್ ಸರ್, ಅಮ್ಮ ಇದು ರಾಟಿ ಹೊಲಿತಾರೆ ಸರ್.
ಹ್ಞೂ ಮಿಷಿನ್ ಹೊಲ್ತಾರೆ, ಬಟ್ಟೆ ಮಿಷಿನ್ ಹೊಲ್ತಾರೇನು?
ಹ್ಞೂ.
ಹಾಂ, ಯಾವೂರಮ್ಮ ನಿಮ್ಮದು?
ನಮ್ಮದು PK ಹಳ್ಳಿ ಸರ್, ಪಾಪಿನಾಯಕನಹಳ್ಳಿ ಅಂತ.
PK ಹಳ್ಳಿ. ಹ್ಞೂ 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 ನಿಮ್ಮದು ಇಲ್ಲಿ NTTC ಮುಗೀತಾ?
ಹ್ಞೂ ಸರ್, ಮುಗ್ದಿದೆ ಸರ್.
ಹಾಂ, ಈಗ ಎಲ್ಲಿ ಮಾಡ್ತಾಯಿದ್ರಿ?
ನಾವು ಇನ್ನೂ ಹೋಗ್ಬೇಕು ಸರ್. ಇದು
ಹಾಂ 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 ಏನು ಅನುಕೂಲ ಆಗ್ತಾಯಿದೆ ಇಲ್ಲಿ ನೀವು NTTC ಮಾಡೋದು?
ಚೆನ್ನಾಗೇ ಹೇಳ್ಕೊಡ್ತಾರೆ ಸರ್, ಚೆನ್ನಾಗಿ ಹೇಳ್ಕೊಡ್ತಾರೆ.
ಹಾಂ
ಯಾವ ರೀತಿ ಮಾಡಬೇಕು, ಯಾವ ರೀತಿ ಮಕ್ಕಳನ್ನ ಯಾವ ರೀತಿ ಇದು ಮಾಡಬೇಕು, ಮುಟ್ಟದೆ ಮುದ್ದು ಮುದ್ದು ಮಾಡಿದರೆ ಹೆಂಗಿರ್ತಾವೆ ಮಕ್ಕಳು, ಹೆಂಗೆ ಇದು ಮಾಡಬೇಕು ಎಲ್ಲ ಹೇಳ್ಕೊಡ್ತಾರೆ.
ಹ್ಞೂ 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 ಹೆಂಗನ್ನಿಸುತ್ತೆ ಇಷ್ಟು ಬಡ ಕುಟುಂಬದಲ್ಲಿ ಹುಟ್ಟಿದ್ರು ಸಹಿತ ಇವತ್ತು ನಾನು ಕೂಡ ಒಂದು ಟೀಚರ್ ಆಗ್ತೀನಿ, ಇಲ್ಲಿಂದ ಟೀಚರಾಗಿ ಪಾಠ ಮಾಡ್ತೀನಿ ಅಂತ ಖುಷಿ?
ಖುಷಿ ಆಗ್ತಿದೆ ಸರ್, ತುಂಬ ಖುಷಿ ಆಗ್ತಿದೆ ಸರ್.
ಹ್ಞೂ ತುಂಬ ಖುಷಿ ಆಗ್ತಾಯಿದೆ. ಹಾಂ, ಭಾಳ ದುಡ್ಡು ಕಟ್ಟಬೇಕೇನು ಇದಕ್ಕೆ ಫೀಸಿಗೆ ನಾವು ಏನಾದರೂ ಸೇರ್ಬೇಕಂದ್ರೆ?
ಅಷ್ಟೊಂದೇನಿಲ್ಲ,
ಅಷ್ಟೊಂದೇನಿಲ್ಲ, ಬಡವರು ಕೂಡ ಸೇರ್ಬೋದು.
ಸೇರ್ಬೇಕು ಸರ್.
ಹಾಂ ಹಾಂ ಹಾಂ
ಸರ್, 1 ಇಯರ್ ಇರುತ್ತೆ ಸರ್ ಅಷ್ಟೇ.
ಇವರಿಂದ ಏನು ಪ್ರಮಾಣ ಪತ್ರ ಬರುತ್ತಾ?
ಸರ್ ಇಲ್ಲ ಸರ್, ಹೇಳ್ತಾರೆ ಜಸ್ಟ್ ಅವರು ಫೋನ್ ಮಾಡಿ ಎಲ್ಲ ನಮಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಲಾಸ್ಟಾಗಿ ನಮಗೆಲ್ಲ ಆದಮೇಲೆ ಫೈನಲ್ ನಮಗೆ ಎಕ್ಸಾಮ್ ಆದಮೇಲೆ ಫಂಕ್ಷನ್ ಇಟ್ಟು ಮೇಡಮ್ ಅವರು ನಮಗೆ ಸರ್ಟಿಫಿಕೇಟ್ಸ್ ಕೊಡ್ತಾರೆ. ಆ ಸರ್ಟಿಫಿಕೇಟ್ಸ್ ನಮಗೆ 100% ಅದ್ರ ಮೇಲೆ ಒಂದು ಇದು ಇರುತ್ತಂತೆ ಸರ್.
ಹ್ಞೂ.
ಆ ಸ್ಕ್ಯಾನರ್ ನಾವು ತೊಗೊಂಡೋಗಿ ಎಲ್ಲಾದರೂ ಸ್ಕ್ಯಾನ್ ಮಾಡಿ ನಮಗೆ ಅಭಯ ಟೆಕ್ನಾಲಜೀಸ್ ಕ್ಷೇಮಂ ಅಂಥೇಳಿ ಅದ್ರ ಮೇಲೆ ಬಂದುಬಿಡುತ್ತೆ. ಎಲ್ಲಾದರೂ ಹೋಗಿ ತೋರಿಸ್ಬೋದು ಸರ್.
ಯಾವ ಥರ ಅನುಭವ ಆಗ್ತಾ ಇದೆ ಅಂತ?
ಸರ್, ಇಲ್ಲಿ ಎಲ್ಲ ಥರದಾಗಿ ವಿದ್ಯಾರ್ಥಿಗಳು ಬಂದಿರ್ತಾರೆ ಸರ್. ಈ ಗ್ರಾಮೀಣ ಭಾಗದಿಂದ ಆಗಿರ್ಬೋದು ಅಥವಾ ಅರ್ಬನ್ ಭಾಗದಿಂದ, ನಗರದಿಂದ ಆಗಿರ್ಬೋದು. ಯಾಕಂದರೆ ಎಷ್ಟೋ ಜನಕ್ಕೆ ನಾಲೆಡ್ಜ್ ಇರಲ್ಲ ಸರ್. ನಾವು ಟೀಚರ್ ಅಂದ ತಕ್ಷಣ ನಾನು PUC ಮುಗಿಸಿ ಟೀಚರ್ ಆಗ್ತೀನಾ ಅನ್ನೋದು ಅವರಿಗೆ ಗೊತ್ತಿರಲ್ಲ ಸರ್. ನಾವು ಮನವರಿಕೆ ಮಾಡಿಕೊಡ್ತೇವೆ ಮಕ್ಕಳಿಗೆ. ಅದಕ್ಕೆ ಶಿಕ್ಷಣ ಇಲಾಖೆ ಏನು ಮಾಡಿದೆ ಅಂತಂದರೆ, ನಲಿಕಲಿ ಅನ್ನೋದರ ಮೂಲಕ, ಅಂದರೆ ಚಿಕ್ಕ ಮಕ್ಕಳಿಗೆ ಪುಸ್ತಕಗಳು ಇರಲ್ಲ ಸರ್, ನಲಿಕಲಿ ಆಟದ ಮೂಲಕ, ಪಾಠದ ಮೂಲಕ ಅವರನ್ನು ಪಾಠ ಹೇಳ್ಕೊಡು ಅಂತಂದೇಳಿ, ಕಲಿಸು ಅಂತಂದೇಳಿ. ಹಂಗಾಗಿ ಇಲ್ಲಿ ಕೂಡ ಅವರು ಯಾವುದೇ ಥರದಾಗಿ ಶಿಕ್ಷಕರಾಗಿರಲ್ಲ, ಮಕ್ಕಳಾಗಿ ಇರ್ತಾರೆ ಸರ್. ಮಕ್ಕಳ ರೀತಿಯಲ್ಲೇ ನಾವು ಅವ್ರಿಗೆ ಹೇಳ್ಕೊಡ್ತೇವೆ. ಮಕ್ಕಳೇ ಹೇಳಿ, ಒಂದ ಒಂದ್ಲೆ ಎಷ್ಟು? ಎರಡು, ಈ ಥರ ಹೇಳ್ಕೊಡ್ತೇವೆ ಸರ್. ಅವರು ಕೂಡ ಅದೇ ಥರ ಹೇಳ್ಬೇಕು ಸರ್.
ಹ್ಞೂ ಹ್ಞೂ
ಯಾಕಂದರೆ ಅವರು ಕೂಡ ಮಕ್ಕಳಾದಾಗ ನೆಕ್ಸ್ಟ್ ಟೀಚರ್ ಆಗಲಿಕ್ಕೆ ಸಾಧ್ಯ ಸರ್.
ಯಾವ ಸಂಸ್ಥೆ ಸರ್ ಇದು?
ಸರ್, ಇದು ಅಭಯ NTTC. NTTC ಅಂತಂದರೆ ನರ್ಸರಿ ಟೀಚರ್ ಟ್ರೈನಿಂಗ್ ಕೋರ್ಸ್ ಅಂತ ಸರ್. ಇದು ಅಭಯ NTTC training course ಸಂಸ್ಥಾಪಕರು ಸಂಧ್ಯಾ ರಾಣಿ ಅಂತಂದೇಳಿ ಅವರು. ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಸಣ್ಣ ವಿಚಾರ ಸರ್. ಒಬ್ಬ ಸ್ತ್ರೀಯಾಗಿ, ಒಬ್ಬ ಮಹಿಳೆಯಾಗಿ ಸಮಾಜದಲ್ಲಿ ನಾವು ಪುರುಷರಾಗಿ ಅಷ್ಟು ಕೆಲಸ ಮಾಡ್ತಾ ಇಲ್ಲ ಸರ್. ಎಲ್ಲ ಕಾರ್ಯಚಟುವಟಿಕೆಗಳಲ್ಲಿ ಸಮಾಜದಲ್ಲಿ ಓಡಾಡ್ತಕ್ಕಂಥವ್ರು ಮತ್ತು ಹಾಗೆ ಅವರ ಹೆಸರನ್ನು ಗುರುತಿಸಿಕೊಂಡು ಕೆಲಸ ಮಾಡ್ತಕ್ಕಂಥವ್ರು ಸರ್. ಈ ಥರ ವ್ಯಕ್ತಿಯಾಗಿದ್ದಾರೆ. ಮತ್ತು ಇಲ್ಲಿ ಬರ್ತಕ್ಕಂಥ ವಿದ್ಯಾರ್ಥಿಗಳಲ್ಲಿ ಯಾರೇ ಒಬ್ಬರು ಏನೇ ಕಷ್ಟ, ಬರೇ ವಿದ್ಯಾರ್ಥಿಯಾಗಿ ಕಳಿಸಲ್ಲ ಸರ್ ಅವರು. ಮನೆ ಮಗಳಾಗಿ ಅಥವಾ ತಂಗಿಯಾಗಿ, ಸಹೋದರಿಯಾಗಿ ಈ ಥರ ಟ್ರೀಟ್ ಮಾಡ್ತಕ್ಕಂಥ ಸರ್. ಯಾರಿಗೇನ ಏನೋ ಕಷ್ಟ ಐತೆ ಅಂತಂದರೆ ಅದರಲ್ಲಿ ಭಾಗಿಯಾಗ್ತಕ್ಕಂಥ ಒಂದು ಹೃದಯ ಇರ್ತಕ್ಕಂಥ ವ್ಯಕ್ತಿ ಅಂದ್ರೆ ಅದು ಸಂಧ್ಯಾ ರಾಣಿ ಅಂತಲೇ ಹೇಳ್ಬೋದು ಸರ್.
TTC ಸೆಂಟರ್ನಲ್ಲಿ ಸರ್, ಇಲ್ಲಿ ಬರ್ತಕ್ಕಂಥವ್ರು ಒಂದೇ ರೀತಿಯಾಗಿ ನಾವು ಹೇಳ್ತಕ್ಕಂಥ ರೀತಿಯಲ್ಲಿ ಆಗೋದಿಲ್ಲ. ಯಾಕಂದರೆ ನೀವು ಹೇಳ್ದಾಗೆ 100% ಕರೆಕ್ಟ್ ಸರ್. ಯಾಕಂದರೆ ಅವರ ಆರ್ಥಿಕ ಮಟ್ಟ, ಅವರ ಒಂದು ಮನಸ್ಥಿತಿ, ಮನೆ ಸ್ಥಿತಿ, ಅವರ ಒಂದು ಆರ್ಥಿಕ ಪರಿಸ್ಥಿತಿ, ಹಲವಾರು ಕನಸುಗಳನ್ನು ಹೊತ್ಕೊಂಬಂದಿರ್ತಾರೆ. ಬಟ್ NTTC ಅಂದ್ರೇ ಒಂದು ರೀತಿ ಕುತೂಹಲ ಮೂಡ್ತಕ್ಕಂಥ ಸರ್ ವಿದ್ಯಾರ್ಥಿಗಳಿಗೆ. ಯಾಕಂದರೆ ಕೆಲವರು SSLCನಲ್ಲಿ ಫೇಲ್ ಆಗಿರ್ತಾರೆ, ಕೆಲವರು ಫಸ್ಟ್ ಇಯರ್ನಲ್ಲೂ ಫೇಲ್ ಆಗಿರ್ತಾರೆ, ಅಥವಾ SSLCನಲ್ಲಿ ಫೇಲ್ ಆಗಿ ಏನಪ್ಪ ನಾನು ಮುಂದೆ ನನಗೆ ಮುಂದೆ ಭವಿಷ್ಯ ಇದೇನೋ ಇಲ್ಲೋ, ಮುಂದಿನ ನಂತರ ಅಥವಾ SSLC pass ಮಾಡ್ಕೊಂಡ ನಂತರ ಯಾವ್ಯಾವ ಜಾಬ್ ಅಪಾರ್ಚುನಿಟಿಗಳಿದ್ದಾವೆ, ಕಡಿಮೆ ಓದು, ಉನ್ನತ ಹುದ್ದೆ, ಅಧಿಕ ಸಂಬಳ, ಈ ರೀತಿಯಾಗಿರ್ತಕ್ಕಂಥ ರೀತಿಯಲ್ಲಿ ಬೇಗ ಅಪಾರ್ಚುನಿಟಿ ಏನಾದರೂ ತನ್ನ ಆರ್ಥಿಕ ಪರಿಸ್ಥಿತಿನ ಅತಿ ಬೇಗನೆ ನಿಭಾಯಿಸ್ಕೋಬೇಕು, ಅಥವಾ ಒಂದು ಗೌರವಯುತವಾಗಿರ್ತಕ್ಕಂಥ ಹುದ್ದೆ, ನನಗೆ ಹಣನೇ ಮುಖ್ಯ ಅಲ್ಲ, ಸಮಾಜದಲ್ಲಿ ಒಂದು ಸೇವೆ ಮುಖ್ಯ. ಕೆಲವರು ಹಣ ಬೇರೆ ಬೇರೆ ಅವರವ್ರದ್ದೇ ಆಗಿರ್ತಕ್ಕಂಥ ಉದ್ದೇಶಗಳಿರ್ತವೆ ಸರ್. ಕೆಲವರು ಸಮಾಜದಲ್ಲಿ ಉದ್ಯೋಗನ ಪಡೆದು ಹಣ ಗಳಿಸಬೇಕು ಅಂತ ಹೇಳಿ, ಇನ್ನು ನನಗೆ ಹಣ ಮುಖ್ಯ ಅಲ್ಲ, ಒಂದು ಮಾನಸಿಕ ಒಂದು ಸಮಾಜದಲ್ಲಿ ಒಂದು ಗೌರವ, ಒಂದು ಆತ್ಮತೃಪ್ತಿ, ಒಂದು ಸೇವಾ ಮನೋಭಾವ, ಒಂದು ಗೌರವಯುತವಾಗಿರ್ತಕ್ಕಂಥ ಹುದ್ದೆ, ಜೊತೆಗೆ ನಾನು ಅನುಭವಿಸಿರ್ತಕ್ಕಂಥ ಕಷ್ಟಗಳು ಅಥವಾ ನಾನು ಅನುಭವಿಸಿರ್ತಕ್ಕಂಥ ಕಾರ್ಪಣ್ಯಗಳು ಅವನ್ನೆಲ್ಲ ನೀಗಿಸ್ಕೊಂಡು ಆ ಪರಿಸ್ಥಿತಿ ಇರುವವರೆಗೆ ಒಂದು ಒಳ್ಳೆ ಏನಾದರೂ ದಾರಿ ತೋರಿಸ್ಬೇಕು ಅಂತ ಅಂಥವ್ರಿಗೆ ಸೊ ಇದು ಒಳ್ಳೆ ಬೆಸ್ಟ್ ಅಪಾರ್ಚುನಿಟಿ ಸರ್.
ಒಂದು ಸಂಸ್ಥೆ ನಡೆಸೋದಂದರೆ, ಒಂದು ಇನ್ಸ್ಟಿಟ್ಯೂಟ್ಗಳು ನಡೆಸೋದಂದ್ರೆ ಅಷ್ಟು ಸುಲಭದ ಮಾತಲ್ಲ. ಎಲ್ಲವುಗಳನ್ನ ನಾವು ಎದುರಾಕೋಬೇಕಾಗ್ತದೆ. ಕೆಲವೊಂದು ಅಡೆತಡೆಗಳು ಬರ್ತವೆ, ಆರ್ಥಿಕ ಸಮಸ್ಯೆ ಬರ್ತೈತಿ, ಪ್ರಭಾವ ವ್ಯಕ್ತಿಗಳಿಗೂ ನಮಗೂ ಕಾಂಪಿಟೇಷನ್ ಕೊಡ್ತಾಯಿದ್ದಾರೆ. ಸೊ ನಾವು ಕೂಡ ಡೈರೆಕ್ಟ್ ಕಟ್ಟಿರ್ತಕ್ಕಂಥ ಮಕ್ಕಳಿಗೆ ನಾನು ಕೂಡ ಟ್ಯೂಷನ್ ನಡೆಸ್ತಾ ಇದ್ದೀನಿ ಸರ್. ಸೆಕೆಂಡ್ PUC direct ಕಟ್ಟಿರ್ತಕ್ಕಂಥ ಮಕ್ಕಳಿಗೆ ಅಥವಾ ಅನಿವಾರ್ಯ ಕಾರಣದಿಂದಾಗಿ ನಮ್ಮಲ್ಲಿ ಸುಮಾರು 10 ವರ್ಷ ಗ್ಯಾಪ್ ಆಗಿರೋರು, 15 ವರ್ಷ ಗ್ಯಾಪ್ ಆಗಿರೋರು ಬರ್ತಾ ಇದ್ದಾರೆ. 2019ರಿಂದ ನಡೆಸ್ತಾ ಇದ್ದೀವಿ. ಪ್ರತಿ ವರ್ಷವೂ ಒಳ್ಳೆ ರಿಸಲ್ಟ್ ಕೊಡ್ತಾ ಇದ್ದೀವಿ. ಸೊ ಹಿಂಗಿದ್ದಾಗ ಕೆಲವು ಪೈಪೋಟಿಗಳು ಬರ್ತಿರ್ತವೆ. ಕೆಲವು ಇವಾಗ ಎಲ್ಲರೂ ಕೂಡ ನಾವು ಹೊಸ ಹೊಸ ಟ್ಯೂಷನ್ಗಳು ಅಂತ ಇದ್ದಾವೆ. ಸೊ ಅವನ್ನೆಲ್ಲವನ್ನು ಎದುರಿಸಿ, ಕಟ್ಟುಪಾಡುಗಳನ್ನು ಎದುರಿಸಿ ಬೆಳೆಸಬೇಕಾಗ್ತದೆ. ಸೊ ಅವರು ಶಿಕ್ಷಣ ಪ್ರೇಮಿ ಅಂತಲೇ ಹೇಳ್ಬೋದು ಸರ್. ಆಯಿತಾ? ಹೆಣ್ಣು ಮಕ್ಕಳಿಗೆ ಅದು ಎಸ್ಪೆಷಲಿ.
ಯಾಕೆ ಇಷ್ಟು ಬಡ ಕುಟುಂಬನೇ ಆಯ್ಕೆ ಮಾಡಿಕೊಂಡು ಇಂಥ ಕಡಿಮೆ ಶುಲ್ಕದಲ್ಲಿ ಅವರಿಗೆ ತರಬೇತಿ ಕೊಡ್ತಕ್ಕಂಥದ್ದು?
ಅವ್ರ ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲ ಅಂದರೂ ಕೂಡ ಸಾಮಾಜಿಕವಾಗಿ ಆರ್ಥಿಕವಾಗಿ ಅವ್ರು ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೋಬೇಕನ್ನೋದು ಮೇಯ್ನ್ ಉದ್ದೇಶ ಸರ್. ಇಲ್ಲಿ ಎಷ್ಟೋ ಜನ ಎದಕ್ಕಂದ್ರೆ ಬೈ ಬರ್ತ್ ನಾನು ಬಂದಿರೋದೇ ಬಡತನದಿಂದ. ನನ್ನ ಒಂದು ಟೈಮಲ್ಲಿ ಅಂದ್ರೆಗಿನ ನಮ್ಮದು ಮನೆ ನಡಿಬೇಕಂದ್ರೂ ನಮ್ಮದು ಪರಿಸ್ಥಿತಿ ಊಟಕ್ಕೂ ತುಂಬಾ ಕಷ್ಟ ಇತ್ತು. ಅಂಥ ಸಿಚುವೇಶನಿಂದ ನಾವು ಬಂದಿರೋದು ಸರ್. ಹಂಗಾಗಿ ನಾವು ಪಟ್ಟ ಕಷ್ಟ ಎಷ್ಟೋ ಜನ ಪಡ್ತಾ ಇರ್ತಾರೆ. ಅಂಥವ್ರಿಗೆಲ್ಲರಿಗೂ ನಾವು ಸಹಾಯ ಮಾಡೋಕ್ಕಾಗಲ್ಲ. ಆದರೆ ನಮಗೆ ಗೊತ್ತಿದ್ದಷ್ಟು ಸ್ವಲ್ಪ ಮಕ್ಕಳಿಗೆ, ಸ್ಟೂಡೆಂಟ್ಸಿಗೆ ಹೆಲ್ಪ್ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ನಾನು ಎಜುಕೇಷನ್ ಫೀಲ್ಡ್ ಇದು ಚೂಸ್ ಮಾಡ್ಕೊಂಡಿದ್ದು ಸರ್. ನಾನು 10th ಇದ್ದಾಗಿಂದನೂ ನಾನು ಕ್ಷೇಮ ಟೆಕ್ನಾಲಜೀಸ್ ಅಂತೇಳಿ ನಾನು, ನಮ್ಮ ಬ್ರದರ್, ನಮ್ಮ ಅಣ್ಣವರು ಇಬ್ಬರು ಸೇರಿ ಸ್ಟಾರ್ಟ್ ಮಾಡಿದ್ದು. ಅಲ್ಲಿ ಇವಾಗ ಕ್ಷೇಮ ಟೆಕ್ನಾಲಜೀಸ್ ಸ್ಟಾರ್ಟ್ ಮಾಡಿ 18 ವರ್ಷ ಆಯಿತು ಸರ್. ಅಲ್ಲಿ ಸಾವಿರಾರು ಜನ ಸ್ಟೂಡೆಂಟ್ಸ್ ಪಾಸ್ ಔಟ್ ಆಗಿ ಇವಾಗ ಒಂದೊಂದು ಒಳ್ಳೆ ಇದರಲ್ಲಿ ಸ್ಟೇಜ್ಗಳಲ್ಲಿ ಒಂದೊಂದು ಒಳ್ಳೆ ಜಾಬ್ಸಲ್ಲಿ ಸೆಟಲ್ ಆಗಿದ್ದಾರೆ. ಮೇನ್ ಖುಷಿ ಅಂದರೆ ನಾವು ಕಟ್ಟಿರೋ ದುಡ್ಡು ಅವ್ರು ಇದು ಏನೂ ಇರಲ್ಲ. ಬಟ್ ಏನಂದರೆ ಎಲ್ಲರೂ ಒಂದು ಸಂಸ್ಥೆಯಲ್ಲಿ ಎಲ್ಲರೂ ಆಫೀಸ್ಗಳಲ್ಲಿ ಹೋದಾಗ ನಮ್ಮ ಸ್ಟೂಡೆಂಟ್ ನಮ್ಮನ್ನು ಗುರುತಿಸಿ ಮೇಡಮ್ ನಮಸ್ತೆ, ಸರ್ ನಮಸ್ತೆ ಅಂತೇಳಿ ಖುಷಿಯಿಂದ ಎದ್ದು ಮಾತಾಡಿಸ್ತಾರೆ ನೋಡಿರಿ, ಅದು ಎಷ್ಟು ಕೋಟಿ ಕೊಟ್ರೂ ಬರಲ್ಲ ಸರ್. ಮೇಯ್ನಾಗಿ ಆ ತೃಪ್ತಿ ಅನ್ನೋದು ಟೀಚಿಂಗ್ ಫೀಲ್ಡಲ್ಲಿ ಬಿಟ್ಟರೆ ಇನ್ನೂ ಯಾವುದ್ರಲ್ಲಿ ಜಾಸ್ತಿ ಸಿಗಲ್ಲ ಸರ್. ಮೇಯ್ನಾಗಿ ಎಷ್ಟೋ ಜನ ಅದ್ರ ಜೊತೆ ಜೊತೆಗೆ ಮತ್ತು VNC college ಪಕ್ಕದಲ್ಲಿ ಅಭಿ ಟೆಕ್ನಾಲಜೀಸ್ ಅಂತೇಳಿದೆ, ಅದು ಕೂಡ ಸ್ಟಾರ್ಟ್ ಮಾಡಿದ್ವಿ. ಅದು ಸ್ಟಾರ್ಟ್ ಮಾಡಿ ಇವಾಗ 12 ಇಯರ್ಸ್ ಆಯಿತು ಸರ್. ಅದರಲ್ಲೆಲ್ಲ ಕಂಪ್ಯೂಟರ್ ಕೋರ್ಸಸ್ ಎಲ್ಲರಿಗೂ 6 ಮಂತ್ಸ್ ಇವಾಗ ಏನಂದರೆ ಡಿಗ್ರಿ ಮಾಡಿದ್ರು ಕೂಡ ಕಂಪ್ಯೂಟರ್ ಕೇಳ್ತಾರೆ. ಅದ್ರ ಜೊತೆ ಕಂಪ್ಯೂಟರ್ ಇರಬೇಕು ಅನ್ನೋ ಉದ್ದೇಶದಿಂದನೇ ನಾವು ಅತಿ ಕಡಿಮೆ ದರದಲ್ಲಿ ಎಲ್ಲ ಮಕ್ಕಳಿಗೆ, ಬಡವರಿಗೆ, ಹಳ್ಳಿ ಜನಕ್ಕೆ ಎಲ್ಲರಿಗೂ ಹೆಲ್ಪ್ ಆಗಬೇಕನ್ನೋ ಉದ್ದೇಶಕ್ಕೆ ಮಿನಿಮಮ್ 500 ರೂಪಾಯಿಂದ ಸ್ಟಾರ್ಟ್ ಮಾಡಿದ್ದೀವಿ. ಅದ್ರ ಜೊತೆಗೆ ನನಗೆ ಅನಿಸಿದ್ದು ಎಲ್ಲರೂ ಭಾಳ ಜನ ಸ್ಟೂಡೆಂಟ್ಸಿಂದ ಏನಂದರೆ ಹೆಣ್ಮಕ್ಳು ತುಂಬ ಜನನೇ ಏನು ಮಾಡ್ತಾ ಇದ್ದಾರೆ ಅಂದ್ರೆಗಿನ ನಾವು ಓದಿದ್ದೀವಿ, ಎಲ್ಲ ಆಗಿದೆ, ಆದರೆ ಅಷ್ಟು ಓದಿದ್ರು ಮನೆಯಲ್ಲಿ ಮದುವೆ ಮಾಡಿಕೊಂಡು ಮನೆಗಿದ್ದೀವಿ, ಮಕ್ಕಳು ನೋಡ್ಕೊಳೋದೇ ಆಗಿದೆ. ನಮ್ಮ ಆರ್ಥಿಕ ಪರಿಸ್ಥಿತಿ ಒಬ್ಬರೇ ದುಡಿದ್ರೆ ಆಗೋದಿಲ್ಲ. ಜೊತೆಗೆ ಹೆಣ್ಮಕ್ಳು ಸಾಥ್ ಇದ್ದರೆ ಏನು ಮಾತ್ರನೇ ಏನಿದ್ರೂ ಕೂಡ ಸ್ವಲ್ಪ ಕುಟುಂಬ ನಡೆಯೋದಕ್ಕೂ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶನೇ ಭಾಳ ಸಲ ನಾನು ಕೇಳಿದ್ದೆ, ಏನು ಮಾಡ್ಬೇಕು ಏನು ಮಾಡ್ಬೇಕು ಅನ್ನೋ ಇದರಲ್ಲಿ ಇವಾಗ ನಮಗೆ ಅನಿಸಿದ್ದು NTTC. NTTC ಅಂದರೆ ನರ್ಸರಿ ಟೀಚರ್ ಟ್ರೈನಿಂಗ್ ಕೋರ್ಸ್ ಅಂತ ಹೇಳ್ಬಿಟ್ಟು ಇದು ನಾವಾಗೆ ಮಾಡಿದ್ದಲ್ಲ ಸರ್. ಇದು RCSS ಅಂತೇಳಿ, ರಾಷ್ಟ್ರೀಯ ಕಂಪ್ಯೂಟರ್ ಸಾಕ್ಷರತಾ ಸಮಿತಿ ಅಂತೇಳಿ, ಇದು Government of Karnataka, Government of India recognised ಮತ್ತು ಎಂಪ್ಯಾನಲ್ಡ್ ಸರ್. ಇದು ಭಾಳ ಜನ ನಾನು ಕೇಳ್ಪಟ್ಟಿದ್ದೇನೆಂದರೆ ಸ್ಕೂಲಲ್ಲಿ ಇವಾಗೆಲ್ಲ LKG UKG ಪ್ರೈಮರಿಗೆ ತೊಗೋಬೇಕು ಅಂದರೆ ಕಂಪಲ್ಸರಿ NTTC ಬೇಕು ಅಂತೇಳಿ ಕೇಳ್ತಾರೆ. ಅಂಥ ಸ್ಟೂಡೆಂಟ್ಸಿಗೆಲ್ಲ ಏನಾಗುತ್ತೆ ಅಂದ್ರೆಗಿನ ಅಲ್ಲಿ ಡಿಗ್ರಿ ಮಾಡಿದ್ರು ಕೂಡ ಇವಾಗ ಏನಾಗುತ್ತೆ, NTTC ಇದ್ದಿಲ್ಲ ಅಂದ್ರೆಗಿನ ಫಸ್ಟ್ NTTC preference ಕೊಡ್ತಾ ಇದ್ದಾರೆ. ಇದು ನಮ್ಮ ಹಾಸ್ಪಿಟಲ್ ಎಲ್ಲಿ ಇದ್ದಿಲ್ಲ, ಬೇರೆ ಕಡೆ ಇದ್ದರೂ ಕೂಡ ಜಸ್ಟ್ ಸರ್ಟಿಫಿಕೇಟ್ ಒಂದು ಕೊಟ್ಬಿಟ್ಟು ಇದು ಮಾಡ್ತಾಯಿದ್ರು. ಅದು ಅಷ್ಟು ಅವರಿಗೆ ಬಳಕೆ ಆಗೋದಿಲ್ಲ, ಎಲ್ಲಾದರೂ ಹೋದರೆ ಕ್ವಾಲಿಟಿ ಇರಲ್ಲ ಅಂತ ಹೇಳ್ಬಿಟ್ಟು ಇದ್ರ ಬಗ್ಗೆ ಸ್ವಲ್ಪ ಸರ್ಚ್ ಮಾಡಿದಾಗ ನಮಗೆ ಸಿಕ್ಕಿದ್ದು RCSS ಅಂತ ಹೇಳ್ಬಿಟ್ಟು ರಾಷ್ಟ್ರೀಯ ಕಂಪ್ಯೂಟರ್ ಸಾಕ್ಷರತಾ ಸಮಿತಿ. ಇದು ಎಂಪ್ಯಾನಲ್ಡ್ ಇರೋದ್ರಿಂದ, ಗೌರ್ಮೆಂಟ್ ರಿಜಿಸ್ಟ್ರೇಷನು ಇರೋದ್ರಿಂದ ಎಲ್ಲೇ ಹೋದ್ರೂ ಸರ್ಟಿಫಿಕೇಟ್ ಫಸ್ಟ್ ಪ್ರಿಫರೆನ್ಸ್ ವ್ಯಾಲ್ಯೂಯಬಲ್ ಇರೋದ್ರಿಂದ ಗೌರ್ಮೆಂಟ್ ಜಾಬ್ಸಿಗೆ ಏನಾದ್ರು ಅಪ್ಲೈ ಮಾಡಿದರೂ ಕೂಡ ಫಸ್ಟ್ ಪ್ರಿಫರೆನ್ಸ್ ಇರುತ್ತೆ ಅಂತ ಹೇಳ್ಬಿಟ್ಟು ಇದು ಮಾಡಿದ್ದು ಸರ್. ಹಂಗಾಗಿ ಇದ್ರದ್ದೆಲ್ಲ ನಾವು ಅಪ್ರೋಚ್ ಮಾಡಿ ಕಂಪ್ಯೂಟರ್ಗೂ ನಾವು ಅದನ್ನೇ ಸರ್ಟಿಫಿಕೇಟ್ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಎಲ್ಲರೂ ಹೋದ್ರೂ ಅದು ಪ್ರೈವೇಟ್ ಆಗಿರ್ಬೋದು, ಗೌರ್ಮೆಂಟ್ ಆಗಿರ್ಬೋದು, ಪ್ರಮಾಣ ಪತ್ರನೂ ಮೇನ್ ಇಂಪಾರ್ಟೆಂಟೇ ಆಗುತ್ತೆ ಸರ್. ಅದು ವ್ಯಾಲ್ಯೂಯಬಲ್ ಇರಬೇಕು ಅಂತ ಹೇಳ್ಬಿಟ್ಟು ಆ ಸರ್ಟಿಫಿಕೇಟ್ ನಾವು ಒಂದು ಒಳ್ಳೆ ಹೆಸರಿದೆ ಸರ್, ಒಂದು ಒಳ್ಳೆ ರೆಕಗ್ನೈಸ್ಡ್ ಇದೆ. ಪ್ಲಸ್ NTTC ಜೊತೆಗೆ ನಮ್ಗೆ ಇನ್ನೊಂದು PTT start ಆಗಿದೆ ಇವಾಗ, ಪ್ರೈಮರಿ ಟೀಚರ್ ಟ್ರೈನಿಂಗ್ ಕೋರ್ಸ್ ಅಂತೇಳಿ. ಇದೇನು NTTC 2 ವರ್ಷ ಆದಮೇಲೆ PTT ಅಂದರೆ primary teacher training course PUC ಮೇಲೆ ತೊಗೊಳೋದು ಸರ್, SLC ಮೇಲೆ ಬರಲ್ಲ. PUC ಮೇಲೆ ಮಿನಿಮಮ್ 45% ಇದ್ದರೆ PTT ತೊಗೋಬೋದು. ಇದು ಬಂದುಬಿಟ್ಟು ಒಂದು ಹೆಣ್ಮಕ್ಳಿಗೆ ಏನಾಗುತ್ತೆ ಅಂದ್ರೆಗಿನ ಅವರು ಮುಂದೆ ತುಂಬಾ ಚಿಕ್ಕ ಮಕ್ಳು ಇರ್ತಾರೆ, ಎಲ್ಲ ಇರ್ತಾರೆ, ಲಾಂಗಾಗಿ 5-5 ವರ್ಷ 6-6 ವರ್ಷ ಓದೋಕ್ಕಾಗ್ಲಿದವ್ರಿಗೆ ಒಂದು ವರ್ಷ ಕಂಪ್ಲೀಟ್ ಆದ ತಕ್ಷಣವೇ ಅವರು ಯಾವ್ದಾದ್ರು ಜಾಬಲ್ಲಿ ಹೋಗೋದಕ್ಕೆ ತುಂಬಾ ಅನುಕೂಲ ಆಗಿದೆ. ಅದ್ರದ್ದು ನಿದರ್ಶನ ಅಂದರೆ ನಮ್ಮ ಸ್ಟೂಡೆಂಟೇ ಸರ್. ಒಂದು ವರ್ಷ ಕಂಪ್ಲೀಟ್ ಆಯಿತು, ಮೊನ್ನೆನೇ ಕಂಪ್ಲೀಟ್ ಆಯಿತು, ಇನ್ನೂ ಅವ್ರ ಸರ್ಟಿಫಿಕೇಟ್ಸ್ ಕೂಡ ಅವ್ರಿಗೆ ಬರ್ತಾ ಇದೆ. ಬಟ್ NTTC ಮಾಡ್ತಾ ಇದ್ದಾರೆ ಅಂದರೆ 2-3 ಜನಕ್ಕೆ ಆಲ್ರೆಡಿ ಜಾಬ್ಸ್ ಕೂಡ ಸಿಕ್ಕಿದೆ. ಟ್ರೈ ಮಾಡ್ತಾ ಇದ್ದಾರೆ, ಅವ್ರಿಗೆ ಸರ್ಟಿಫಿಕೇಟ್ ಬಂದರೆ ಇನ್ನೊಂದು ಸ್ವಲ್ಪ ಜನ ತೊಗೊಳೋರು ಕೂಡ ಇದ್ದಾರೆ. ನೆಕ್ಸ್ಟ್ ವೀಕಲ್ಲಿ ನಮ್ಮದು ಇದು ಕೂಡ ಬರ್ತಾ ಇದೆ, ಸರ್ಟಿಫಿಕೇಟ್ ಪ್ರಮಾಣ ಪತ್ರ ಬರ್ತಾ ಇದೆ. ಅದರಲ್ಲಿ ಫಸ್ಟು ಸೆಕೆಂಡ್ ತರ್ಡ್ ನೋಡ್ಕೊಂಬಿಟ್ಟು ಯಾರು ಚೆನ್ನಾಗಿ ಮಾಡಿದಾರೋ ಅವ್ರಿಗೆ ಕೂಡ ಎಲ್ಲರಿಗೂ ಪ್ರಮಾಣ ಪತ್ರ ವಿತರಣೆ ಸಮಾರಂಭ ಕೂಡ ಮಾಡಬೇಕು ಅಂತೆಲ್ಲ ಅನ್ಕೊತಾ ಇದ್ದೀವಿ ಸರ್. ಬಟ್ ಇಷ್ಟು ವರ್ಷದಲ್ಲಿ ನಾವು ಏನು ಕಂಪ್ಯೂಟರ್ 18 ವರ್ಷ ಆಯಿತು ಮಾಡೋದ್ರಲ್ಲಿ, ಬಟ್ ಈ ಒಂದು ವರ್ಷ ಕೊಟ್ಟಿರೋ ಸ್ಯಾಟಿಸ್ಫ್ಯಾಕ್ಷನ್ ನನಗೆ ಅಷ್ಟು ವರ್ಷಕ್ಕಿಂತ ಇದೊಂದು ವರ್ಷ ಇಷ್ಟು ಹೆಣ್ಮಕ್ಳು ಬಂದು ನಮ್ಮ ಹತ್ರ ಕಲಿತು ಪಾಸ್ ಔಟ್ ಆಗಿ ಒಂದು ಕಡೆ ಹೋಗಿ ಜಾಬ್ ಮಾಡ್ತಾ ಇದ್ದಾರೆ ಅಂತೇಳಿದ್ರೆ ಅವರು ಖುಷಿ ವ್ಯಕ್ತಪಡಿಸ್ತಾ ಇದ್ದರೆ ಅದಕ್ಕೆ ಎಷ್ಟು ಕೋಟಿ ಕೊಟ್ಟರೂ ಇದಿಲ್ಲ ಸರ್. ನಾವು ಇಷ್ಟು ವರ್ಷ ಕಷ್ಟಪಟ್ಟರು ಒಂದು ಹೆಸರು ಸಂಪಾದನೆ ಮಾಡ್ಕೊಂಡಿದ್ದೀವಿ. ಯಾವುದೇ ರೀತಿ ಆಸ್ತಿ ಆಗಲಿ ಇದಾಗಲಿ ನಮ್ಮದು ಇಂಟೆನ್ಷನ್ ಅಲ್ಲ ಸರ್. ಮೇನ್ ಒಂದು ಎಲ್ಲರಿಗೂ ಆಲ್ಮೋಸ್ಟ್ ಅಲ್ಲಿ ಗ್ರಾಮೀಣ ಮಕ್ಳಿಗಾಗಿರ್ಬೋದು, ಬಡ ಮಕ್ಳಿಗಾಗಿರ್ಬೋದು, ಊರಿಂದ ಬರೋ ಮಕ್ಳಿಗಾಗಿರ್ಬೋದು, ಯಾರಿಗೇ ಆಗಲಿ ಅವ್ರಿಗೆ ಫಸ್ಟು ಪ್ರಿಫರೆನ್ಸ್. ಕಡಿಮೆ ಹಣದಲ್ಲೇ ಒಳ್ಳೆ ಕ್ವಾಲಿಟಿ ಎಜುಕೇಷನ್ ಕೊಡಬೇಕನ್ನೋದು ನಮ್ಮ ಇಂಟೆನ್ಷನ್ ಸರ್. ನಮ್ಮದು ಹೊಸಪೇಟೆಯಲ್ಲಿ 3 ಸೆಂಟರ್ಸ್ ಇದೆ. NTTCಗೆ ನೀವು ಜಾಯ್ನ್ ಆಗ್ಬೇಕು ಅಂದ್ಕೊಂಡ್ರೆ ಇಲ್ಲೇ KSRTC bus stand ಪಕ್ಕದಲ್ಲೇ ಐಸ್ಲ್ಯಾಂಡ್ ಇದೆ. ಐಸ್ಲ್ಯಾಂಡ್ ಪಕ್ಕದಲ್ಲೇ Abhaya NTTC training centre ಅಂತ ಹೇಳ್ಬಿಟ್ಟು ಇದೆ. ಇಲ್ಲಿ ಬಂದುಬಿಟ್ಟು ನೀವು ಕಾಲ್ ಮಾಡಿದ್ರೆಗಿನ ಇಲ್ಲಿ ಸ್ಟಾಫ್ ಇದ್ದೇ ಇರ್ತಾರೆ, ಜಾಯ್ನ್ ಆಗ್ಬೋದು. ಕಂಪ್ಯೂಟರ್ಗೆ, ಸ್ಪೋಕನ್ ಇಂಗ್ಲೀಷ್ಗೆ, ನಿಮ್ಮ ಚಿಕ್ಕ ಮಕ್ಳು ಅಬ್ಯಾಕಸ್ ಯಾವ್ದಾದ್ರು ಜಾಯ್ನ್ ಆಗಬೇಕಂದ್ರೆ ಒಂದು ಇದ್ರ ಹತ್ರ ಸ್ವಾಗಿ ಮಾರ್ಕೆಟ್ ISR road ಹತ್ರ ಬಂದುಬಿಟ್ಟು ಕ್ಷೇಮ ಟೆಕ್ನಾಲಜೀಸ್ ಅಂತೇಳಿದೆ. ನನ್ನ ನಂಬರ್ ಶೇರ್ ಮಾಡ್ತೀನಿ. ಪ್ಲಸ್ ಅದ್ರ ಜೊತೆಗೆ VNC college ಹತ್ರ ಅಭಿ ಟೆಕ್ನಾಲಜೀಸ್ ಅಂತೇಳಿದೆ. ನೀವು ಕಂಪ್ಯೂಟರ್ಗೆ ಅಲ್ಲಿ ಕೂಡ ಜಾಯ್ನ್ ಮಾಡೋದು. ಈ 3 ಕಡೆ ನೀವು ಎಲ್ಲೇ ಬಂದರೂ ಕೂಡ ನಿಮಗೆ ನಮ್ಮ ಸಹಕಾರ, ನಮ್ಮ ಕಡೆಯಿಂದ ಯಾವುದೇ ರೀತಿ ಇದು ಬೇಕನ್ನೋದು ಮಾಡಿಕೊಡ್ತೀವಿ ಅಂತೇಳಿ ಕೇಳ್ಕೊತೀನಿ. ನನ್ನ ನಂಬರ್ ಬಂದುಬಿಟ್ಟು 9844949041 ಅಂತೇಳಿ, ಸಂಧ್ಯಾ ಅಂತ ಹೇಳ್ಬಿಟ್ಟು. ನೀವು ಈ ನಂಬರಿಗೆ ಕಾಲ್ ಮಾಡಿದಾಗ ನಿಮ್ಗೆ ಮೂರು ಕಡೆ ಎಲ್ಲಾದರೂ ಆಗಲಿ ಅನುಕೂಲ ಆಗೋ ರೀತಿ ನಾವು ನೋಡ್ಕೊತೀವಿ.
ಈಗಿನ ಕಾಲದಲ್ಲಿ ನಾನು ಹೇಳೋದು ಮಾತು, ಯಾರಾದರೂ ಆಗಿರಲಿ, 10th ಆಗಿರಲಿ, ಸೆಕೆಂಡ್ PUC ಆಗಿರಲಿ, NTTC ಮಾಡಿಕೊಂಡ್ರೆ ಭಾಳ ಉಪಯೋಗ ಇದೆ. ಸೊ ನನ್ನ ಕಡೆಯಿಂದ ಎಲ್ಲರೂ ಯಾರ್ಯಾರು ಮಾಡೋರಿದ್ದಾರೆ, 100% ಆಗಿ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿದೆ, ತುಂಬ ಯೂಸ್ಫುಲ್ ಇದೆ. ಸೆಕೆಂಡ್ PUC ಆದಿದ ತಕ್ಷಣ ನಮಗೆ NTTC ಮಾಡ್ಕೊಂಡಾದರೆ ನಮಗೆ ಬೇಗ ಸಿಗುತ್ತೆ ಜಾಬ್. ನಾವು ಡಿಗ್ರಿ ಸೆಕೆಂಡ್ NTTC ಹಚ್ಕೊಂಡು ನಾವು ಡಿಗ್ರಿ ಮಾಡ್ಕೋಬೋದು. ಯಾಕಂದರೆ ಅದೂ ಇದೆ ಇದರಲ್ಲಿ, ಇದೂ ಇದೆ. ಎರಡು ನಾವು ಒಂದೇ ಸತಿ ಒಂದೇ ಜೊತೆ ಮಾಡ್ಕೋಬೋದು. ಸೊ ಎಲ್ಲರೂ NTTC ಮಾಡಿಕೊಂಡು ಜಾಬ್ ಮಾಡ್ಕೋಬೋದು. ಸೊ ನನ್ನ ಕಡೆಯಿಂದ 10th ಓದಿ ಮನೇಲಿ ಕುಂತು ಸುಮ್ಮನೆ ವೇಸ್ಟ್ ಮಾಡ್ಕೋಬೇಡಿ. ಸೆಕೆಂಡ್ PUC ಓದಿ ಸುಮ್ಮನೆ ಕೂತ್ಕೊಂಡು ಮನೆಯಲ್ಲಿ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಸೊ NTTC ಒಂದು ಭಾಳ ಚೆನ್ನಾಗಿ ಅಪಾರ್ಚುನಿಟಿ ಇದೆ, ಯೂಸ್ ಮಾಡ್ಕೊಳ್ಳಿ, ಮಾಡ್ಕೊಳ್ಳಿ. ಸೊ ನನ್ನ ಕಡೆಯಿಂದ ಇಷ್ಟು ಮಾತು ಹೇಳಿ ನಾನು ಮುಗಿಸ್ತೀನಿ. Thank you sir.
ಎಷ್ಟೇ ತಾಕತ್ತಿದ್ರು ಎಲೆಕ್ಟ್ರಿಕ್ ಕಂಬ ಹಿಡಿಬೋದು, ಆದ್ರೆ ಈ ಪವರ್ನ ಹಿಡಿಯಕ್ಕಾಗಲ್ಲ.
Now you gon' feel the heat. Power. Everybody step on the beat. Power. Stick to the rhythm of the beat. Power. Bad man no feel defeat. Everybody step on the beat. Power. Stick to the rhythm of the beat. Power. Bad man no feel defeat.